ಗುಜರಾತಿನಿಂದ ಕನ್ಯಾಕುಮಾರಿಯವರೆಗೆ ಸೈಕಲ್ ಜಾಥಾ ಮೂಲಕ ಕರಾವಳಿಯ ಭದ್ರತೆಯ ಬಗ್ಗೆ ಜಾಗೃತಿ ಮೂಡಿಸುತ್ತಿರುವ ಸೆಂಟ್ರಲ್ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್ ಯೋಧರಿಗೆ ಸೋಮವಾರ ಹೊನ್ನಾವರ ತಾಲೂಕಿನ ಕಾಸರಕೋಡಿನ ಇಕೋ ಬೀಚ್ನಲ್ಲಿ ವಾದ್ಯಮೇಳದ ಭವ್ಯ ಮೆರವಣಿಗೆಯೊಂದಿಗೆ ಸ್ವಾಗತಿಸಲಾಯಿತು. ಸಾರ್ವಜನಿಕರು, ಸ್ಥಳೀಯ ಜನಪ್ರತಿನಿಧಿಗಳು, ವಿವಿಧ ಸಂಘಟನೆಗಳ ಪ್ರಮುಖರು ಇಕೋ ಬೀಚಿನ ಪ್ರವೇಶದ್ವಾರದಿಂದ ಬೀಚಿನವರೆಗೆ ಮೆರವಣಿಗೆಯಲ್ಲಿ ಬರಮಾಡಿಕೊಂಡರು. ರಾಷ್ಟ್ರೀಯ ಹೆದ್ದಾರಿಯ ಬಳಿ ಇರುವ ಇಕೋ ಬೀಚಿನ ಪ್ರವೇಶದ್ವಾರದಲ್ಲಿ ರಂಗೋಲಿ ಬಿಡಿಸಿ, ಹೂ ಚೆಲ್ಲಿ ಸ್ವಾಗತಕ್ಕೆ ಅಣಿ ಮಾಡಲಾಗಿತ್ತು. ಸೈಕಲ್ ಜಾಥಾದ ಮೂಲಕ ಯೋಧರು ಆಗಮಿಸುತ್ತಿದ್ದಂತೆ ಚಂಡೆವಾದನ ಮೊಳಗಿದವು. ಯೋಧರಿಗೆ ಮಹಿಳೆಯರು ಆರತಿ ಬೆಳಗಿ ತಿಲಕವನ್ನಿಟ್ಟು ಸ್ವಾಗತ ಕೋರಿದರು. ಜಿಲ್ಲೆಯ ವಿಶೇಷತೆಯಾದ ಭಟ್ಕಳ ಮಲ್ಲಿಗೆ ಹೂಗಳ ಮಾಲೆಗಳನ್ನು ಹಾಕಿ ಗುಲಾಬಿ ಹೂ ನೀಡಿ ಬರಮಾಡಿಕೊಂಡರು. ನಂತರ ಇಕೋ ಬೀಚಿನವರೆಗೆ ಮೆರವಣಿಗೆ ನಡೆಯಿತು. ಅಲ್ಲಿ ತಿಂಡಿ ತಿನಿಸು, ಎಳೆನೀರು ನೀಡಿ ಸತ್ಕರಿಸಲಾಯಿತು. ಗುಜರಾತ್ನಿಂದ ಹೊರಟ ತಮಗೆ ಹೊನ್ನಾವರದಲ್ಲಿ ನೀಡಿದ ವಿಶೇಷ ಸ್ವಾಗತ ಸಂತಸ ತಂದಿದೆ ಎಂದು ಯೋಧರು ಹರ್ಷ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಬೀನಾ ವೈದ್ಯ ಮಾತನಾಡಿ, ದೇಶದ ರಕ್ಷಣೆಗೆ ತಮ್ಮನ್ನು ಸಮರ್ಪಿಸಿಕೊಂಡಿರುವ ಯೋಧರು ನಮ್ಮೂರಿಗೆ ಬಂದಿರುವುದು ಸಂತಸದ ಸಂಗತಿ. ಅವರನ್ನು ಸತ್ಕರಿಸುವ ಅವಕಾಶ ಒದಗಿರುವುದು ನಮ್ಮ ಭಾಗ್ಯ ಎಂದರು. ಮಂಕಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗೋವಿಂದ ನಾಯ್ಕ್ ಮಾತನಾಡಿ, ಭಾರತ ಮಾತೆಯ ರಕ್ಷಣೆಯಲ್ಲಿ ತೊಡಗಿರುವ ಯೋಧರನ್ನು ಸ್ವಾಗತಿಸುವುದು ನಮ್ಮ ಕರ್ತವ್ಯ. ಈ ಕ್ಷಣ ಸಂತಸ ತಂದಿದೆ ಎಂದರು. ಯೋಧರ ವತಿಯಿಂದ ಪ್ರಮುಖರಿಗೆ ಸಿಐಎಸ್ಎಫ್ನ ಟಿ ಶರ್ಟ್, ನೆನಪಿನ ಕಾಣಿಕೆ ನೀಡಿ ಕೃತಜ್ಞತೆ ವ್ಯಕ್ತಪಡಿಸಿದರು. ನಂತರ ಭಾರತ ಮಾತೆಗೆ ಜಯಕಾರದೊಂದಿಗೆ ರಾಷ್ಟ್ರಧ್ವಜ ತೋರಿಸುವ ಮೂಲಕ ಬೀಳ್ಕೊಡಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಕೃಷ್ಣಗೌಡ, ತಾಲೂಕಾ ಪಂಚಾಯತ್ ಮಾಜಿ ಅಧ್ಯಕ್ಷ ಚಂದ್ರಶೇಖರಗೌಡ, ಮಾಜಿ ಸೈನಿಕ ತಿಮ್ಮಪ್ಪಗೌಡ, ಅಣ್ಣಪ್ಪ ನಾಯ್ಕ್, ಶ್ರೀನಾಥ್ ಪೂಜಾರಿ, ಕಾಸರಕೋಡು ಗ್ರಾಮ ಪಂಚಾಯತ್ ಪಿಡಿಒ ಉದಯ್ ಬಾಂತೇಕರ್ ಮುಂತಾದವರು ಉಪಸ್ಥಿತರಿದ್ದರು.